ಮೊಸಳೆ ಹೊಸಳ್ಳಿ ಬಳಿ ಯಮನಾಗಿ ನುಗ್ಗಿದಂಥ ಕ್ಯಾಂಟರ್ 9 ಮಂದಿಯ ಜೀವವನ್ನ ಪಡ್ಕೊಂಡಿದೆ. ಸಾವಿನ ಸಂಖ್ಯೆ ಹೆಚ್ಚಳ ಆಗುವಂತಹ ಸಾಧ್ಯತೆ ಕೂಡ ಇದೆ. ಜಿಲ್ಲಾಸ್ಪತ್ರೆಗೆ 20ಕ್ಕೂ ಹೆಚ್ಚು ಮಂದಿ ದಾಖಲಾಗಿದ್ದಾರೆ. ಗಾಯಾಳುಗಳು ಹಿಮ್ಸ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನು ಪಡ್ಕೊಳ್ತಾ ಇದ್ದಾರೆ. ಅದರಲ್ಲೂ ಕೂಡ ಒಂದಿಬ್ಬರ ಪರಿಸ್ಥಿತಿ ಬಹಳಷ್ಟು ಚಿಂತಾಜನಕ ಆಗಿದೆ ಅನ್ನೋದು ಗೊತ್ತಾಗ್ತಾ ಇದೆ. 10 ಮಂದಿ ಬಹಳ ಕ್ರಿಟಿಕಲ್ ಆಗಿದ್ದಾರೆ. ಒಂದಿಬ್ಬರ ಪರಿಸ್ಥಿತಿ ಬಹಳಷ್ಟು ಕ್ರಿಟಿಕಲ್ ಆಗಿದೆ ಅನ್ನುವಂಥ ಮಾಹಿತಿಗಳು ಬರ್ತಾ ಇದೆ. ಮೊಸಳೆ ಹೊಸಳ್ಳಿ ಬಳಿ ನಡೆದಿರುವಂತಹ ದುರಂತದಲ್ಲಿ 9 ಮಂದಿ ಇಲ್ಲಿವರೆಗೂ ಕೂಡ ಪ್ರಾಣ ಕಳ್ಕೊಂಡಿದ್ದಾರೆ. ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಹರೀಶ್. ಇದೀಗ ನಮ್ಮ ಜೊತೆಗೆ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಹರೀಶ್, ಗಾಯಗೊಂಡಿರುವವರ ಪರಿಸ್ಥಿತಿಯ ಬಗ್ಗೆ ಏನೆಲ್ಲ ಅಪ್ಡೇಟ್ ಸಿಗ್ತಾ ಇದೆ ಹರೀಶ್?
ಮಧುಕರ್, ಹಾಸನ ತಾಲೂಕಿನ ಮೊಸಳೆ ಹೊಸಳ್ಳಿಯಲ್ಲಿ ಯಮ ಸ್ವರೂಪಿಯಾಗಿ ಕ್ಯಾಂಟರ್ ನುಗ್ಗಿ ಗಣೇಶ ಉತ್ಸವದಲ್ಲಿ ಇದ್ದಂಥವ್ರನ್ನ ಸೂತಕದ ಮನೆಗೆ ತಳ್ಳಿತ್ತು. ಇನ್ನು 9 ಮಂದಿ ಈ ಒಂದು ದುರ್ಘಟನೆಯಲ್ಲಿ ಸಾವನ್ನಪ್ಪಿದ್ರೆ 17ಕ್ಕೂ ಹೆಚ್ಚು ಮಂದಿ ಗಾಯಗೊಂಡಿದ್ದಾರೆ. ನೀವಿಲ್ಲಿ ದೃಶ್ಯಗಳಲ್ಲಿ ನೋಡ್ಬೋದಾಗಿದೆ. ಗಾಯಾಳುಗಳು ಹಾಸನದ ಹಿಮ್ಸ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನು ಪಡಿತಾ ಇದ್ದಾರೆ. ಚಿಕಿತ್ಸೆ ಪಡೆಯುತ್ತಿರುವವರ ಪೈಕಿ ಇದರಲ್ಲಿ ಮೊಸಳೆ ಹೊಸಳ್ಳಿಯ ಇಂಜಿನಿಯರಿಂಗ್ ಕಾಲೇಜಿನ ವಿದ್ಯಾರ್ಥಿಗಳೇ ಹೆಚ್ಚು. ನೀವಿಲ್ಲಿ ದೃಶ್ಯಗಳಲ್ಲಿ ನೋಡ್ಬೋದು. ಒಂದು ಕಡೆ ವಿದ್ಯಾರ್ಥಿಗಳಿಗೆ ತನ್ನ ಸಹಪಾಠಿಗಳನ್ನು ಕಳೆದುಕೊಂಡ ನೋವಿದ್ರೆ ಮತ್ತು ಅವರೂ ಸಹ ಗಾಯಗೊಂಡು ಚಿಕಿತ್ಸೆಯನ್ನು ಪಡೆಯುವಂತಹ ಸ್ಥಿತಿ ಈಗ ನಿರ್ಮಾಣ ಆಗಿದೆ. ನೀವಿಲ್ಲಿ ಸಾಲು ಸಾಲಾಗಿ ಈ ಗಾಯಾಳುಗಳು ಮಲಗಿರುವಂತಹ ದೃಶ್ಯಗಳನ್ನು ನೋಡ್ಬೋದಾಗಿದೆ. ಮೊಸಳೆ ಹೊಸಳ್ಳಿ ಗಣೇಶ ಉತ್ಸವದಲ್ಲಿ ಪಾಲ್ಗೊಂಡು ಮೆರವಣಿಗೆಯಲ್ಲಿ ಪಾಲ್ಗೊಂಡು ಡಿಜೆ ಸದ್ದಿಗೆ ಒಂದು ರೀತಿ ಹೆಜ್ಜೆಯನ್ನು ಹಾಕ್ತಿದ್ದಂಥವರು ಈಗ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನು ಪಡೆಯುವಂತಹ ಪರಿಸ್ಥಿತಿ ಉಂಟಾಗಿದೆ. ನೀವಿಲ್ಲಿ ಗಮನಿಸ್ಬೋದಾಗಿದೆ ಎಷ್ಟರ ಮಟ್ಟಿಗೆ ಅವರಿಗೆ ತಲೆಭಾಗಕ್ಕೆ, ಕೈ ಭಾಗಕ್ಕೆ ಹಾಗೂ ಕಾಲು ಸೇರಿದಂತೆ ದೇಹದ ವಿವಿಧ ಭಾಗಗಳಿಗೆ ಏಟು ಬಿದ್ದಿದೆ. ಇನ್ನು ಇದರಲ್ಲಿ ಈಗ 17 ಮಂದಿ ಹಾಸನದ ಹಿಮ್ಸ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನು ಪಡಿತಾ ಇದ್ದಾರೆ. ಇದರ ಪೈಕಿ 15 ಜನ ವಿದ್ಯಾರ್ಥಿಗಳು, ಇನ್ನು ಉಳಿದ ಇಬ್ಬರು ಬೇರೆಯವರು. ಅಂದರೆ ಅಂಗಡಿ ಮುಂಭಾಗ ನಿಂತಿದ್ದಂತಹ ಹಗರೆ ಭಾಗದ ಒಬ್ಬ ಯುವಕನಿಗೆ ಏಟಾಗಿದೆ, ಮತ್ತೋರ್ವ ಯುವಕನಿಗೆ ಏಟಾಗಿದೆ. ಆದರೆ ಮೂವರ ಸ್ಥಿತಿ ಚಿಂತಾಜನಕವಾಗಿದ್ದು ICUನಲ್ಲಿ ಶಿಫ್ಟ್ ಮಾಡಲಾಗಿದೆ. ಇಲ್ಲಿ 17 ಜನರಿಗೆ ಚಿಕಿತ್ಸೆಯನ್ನು ನೀಡಲಾಗ್ತಾ ಇದೆ. ನೀವಿಲ್ಲಿ ಗಮನಿಸಬಹುದಾಗಿದೆ. ಪೊಲೀಸರು ಸಹ ಮಾಹಿತಿಯನ್ನು ಪಡಿತಾ ಇದ್ದಾರೆ. ಜೊತೆಗೆ ಗಾಯಾಳುಗಳ ಪೇರೆಂಟ್ಸ್ ಸಹ ಬಂದು ತಮ್ಮ ಮಕ್ಕಳ ಪರಿಸ್ಥಿತಿಯನ್ನು ಕಂಡು ಮರುಗ್ತಾ ಇದ್ದಾರೆ. ದಿಕ್ಕು ತೋಚದ ಸ್ಥಿತಿಯಲ್ಲಿ ಸದ್ಯ ಪೋಷಕರಿದ್ದಾರೆ. ಒಂದು ಕಡೆ ಸ್ನೇಹಿತರನ್ನು ಕಳೆದುಕೊಂಡು ನೋವಿನಲ್ಲಿ ವಿದ್ಯಾರ್ಥಿಗಳು ಇದ್ದಾರೆ. ಅದರ ಜೊತೆಗೆ ಗಾಯಗೊಂಡು ಸಹ ಅವರು ಸಹ ನೋವನ್ನು ಅನುಭವಿಸುವಂತಹ ಸ್ಥಿತಿ ನಿರ್ಮಾಣ ಆಗಿದೆ. ಪ್ರತಿ ವರ್ಷ ಮೊಸಳೆ ಹೊಸಳ್ಳಿಯಲ್ಲಿ ಗಣೇಶ ವಿಸರ್ಜನಾ ಸಂದರ್ಭದಲ್ಲಿ ಅಲ್ಲಿಗೆ ಗಣೇಶ ಮೆರವಣಿಗೆಯಲ್ಲಿ ಪಾಲ್ಗೊಂಡು ಒಂದು ಸಂತೋಷ ಸಡಗರದಿಂದ ಹೆಜ್ಜೆ ಹಾಕಿ ಖುಷಿ ಪಡ್ತಾಯಿದ್ರು. ನಂತರದಲ್ಲಿ ಹಾಸ್ಟೆಲ್ಗೆ ಹೋಗಿ ಇರ್ತಿದ್ರು. ಆದರೆ ಈ ಬಾರಿ ದೊಡ್ಡ ದುರಂತ ಸಂಭವಿಸಿ ಅವರನ್ನು ಅಕ್ಷರಶಃ ನೋವಿನಲ್ಲಿ ನೋವಿಗೆ ತಳ್ಳಿದೆ. ದೃಶ್ಯದಲ್ಲಿ ಗಮನಿಸಬಹುದಾಗಿದೆ ಅವರ ವಿದ್ಯಾರ್ಥಿಗಳ ಪರಿಸ್ಥಿತಿಯನ್ನು. ವಿದ್ಯಾಭ್ಯಾಸ ಮಾಡೋದಕ್ಕೆ ಅಂತ ಬೇರೆ ಬೇರೆ ಹಾಸನ ಜಿಲ್ಲೆ ಸೇರಿದಂತೆ ಬೇರೆ ಬೇರೆ ಭಾಗಗಳಿಂದಲೂ ಸಹ ಹಾಸನದ ಮೊಸಳೆ ಹೊಸಳ್ಳಿ ಸರ್ಕಾರಿ ಇಂಜಿನಿಯರಿಂಗ್ ಕಾಲೇಜಿನಲ್ಲಿ ವಿದ್ಯಾಭ್ಯಾಸಕ್ಕೆ ಸೇರಿಕೊಂಡಿದ್ದರು. ಈ ಪೈಕಿ ಈಗ ಚಿಕ್ಕಮಗಳೂರು ಮೂಲದ ಓರ್ವ ವಿದ್ಯಾರ್ಥಿ, ಚಿತ್ರದುರ್ಗ ಮೂಲದ ಓರ್ವ ವಿದ್ಯಾರ್ಥಿ ಹಾಗೂ ಬಳ್ಳಾರಿ ಮೂಲದ ಓರ್ವ ವಿದ್ಯಾರ್ಥಿ, ಇಂಜಿನಿಯರಿಂಗ್ ಓದ್ತಿದ್ದಂಥ ಮೂವರು ವಿದ್ಯಾರ್ಥಿಗಳು ಪ್ರಾಣವನ್ನು ಕಳೆದುಕೊಂಡಿದ್ದಾರೆ. ಆ ಕ್ಯಾಂಟರ್ ಯಮ ಸ್ವರೂಪಿಯಾಗಿ ಬಂದಂತಹ ಕ್ಯಾಂಟರ್ ಅತಿ ವೇಗ ಮತ್ತು ಅಜಾಗರೂಕತೆಯೇ ಈ ದುರ್ಘಟನೆಗೆ ಕಾರಣ ಅಂತ ಈಗ ಹೇಳಲಾಗ್ತಾ ಇದೆ. ಆ ಒಂದು ಪಾಪಿ ಆರೋಪಿಯಾಗಿರುವಂತಹ ಭುವನೇಶ್ ಈಗ ಪೊಲೀಸರ ವಶದಲ್ಲಿದ್ದಾನೆ. ಆತನಿಗೂ ಸಹ ಸಣ್ಣ ಪುಟ್ಟ ಗಾಯ ಆಗಿತ್ತು. ಪೊಲೀಸರು ಅವರ ವಶದಲ್ಲಿಟ್ಕೊಂಡು ಚಿಕಿತ್ಸೆಯನ್ನು ಕೊಡ್ತಾ ಇದ್ದಾರೆ. ಆದರೆ ವಿದ್ಯಾರ್ಥಿಗಳಿಗೆ ಮಾತ್ರ ತಮ್ಮದಲ್ಲದ ತಪ್ಪಿಗೆ, ಅಂದರೆ ಅವರು ಹೋಗಿದ್ದು ಒಂದು ಸಡಗರ ಸಂಭ್ರಮವನ್ನು ಎಂಜಾಯ್ ಮಾಡೋದಕ್ಕೆ, ಆ ದೇವರ ಉತ್ಸವದ ಗಣೇಶ ಉತ್ಸವದಲ್ಲಿ ಪಾಲ್ಗೊಳ್ಳೋದಕ್ಕೆ, ಖುಷಿಯಾಗಿರೋದಕ್ಕೆ, ಆದರೆ ಅವರ ಆ ಖುಷಿಯನ್ನು ಕಸಿದುಕೊಂಡಿದ್ದಾನೆ ಯಮ ಸ್ವರೂಪಿಯಾಗಿ ಗಾಡಿಯನ್ನು ತಂದಂತಹ ಕ್ಯಾಂಟರ್ ಚಾಲಕ ಭುವನೇಶ್. ನೀವಿಲ್ಲಿ ಮತ್ತೊಂದು ಭಾಗದಲ್ಲೂ ಸಹ ಗಮನಿಸ್ಬೋದಾಗಿದೆ ಎಷ್ಟರ ಮಟ್ಟಿಗೆ ಮೈ ಕೈಗೆ ಪೆಟ್ಟು ಬಿದ್ದಿದೆ ಅಂತ. ಅವರಿಗೆ ವಿದ್ಯಾರ್ಥಿಗಳು ವಿದ್ಯಾಭ್ಯಾಸವನ್ನು ಮಾಡಿ ತಮ್ಮ ಭವಿಷ್ಯವನ್ನು ರೂಪಿಸ್ಕೊಳ್ಳೋಕ್ಕೆ ಬಂದಂಥ ಮೂವರು ವಿದ್ಯಾರ್ಥಿಗಳು ಈಗ ಪ್ರಾಣವನ್ನು ಕಳೆದುಕೊಂಡ್ರೆ ಹತ್ತಾರು ವಿದ್ಯಾರ್ಥಿಗಳು ಈಗ ಚಿಕಿತ್ಸೆಯನ್ನು ಪಡೆಯುವಂತಹ ಸ್ಥಿತಿ ಇದೆ. BE ವಿದ್ಯಾರ್ಥಿಯವರು, ಇವರನ್ನು ನಾನು ಮಾತಾಡಿಸ್ತೇನೆ. ನೀವು ಎಷ್ಟೊತ್ತಿಗೆ ಹೋಗಿದ್ರಿ, ಅಲ್ಲಿ ಏನಾಯಿತು?
ನಾವು 8:30 ಸುಮಾರಿಗೆ ಹೋದ್ವಿ. ಅಲ್ಲಿ ಮೆರವಣಿಗೆ ನೋಡಬೇಕಾದ ಸಂದರ್ಭದಲ್ಲಿ ಹಿಂದ್ಗಡೆಯಿಂದ ಟ್ಯಾಂಕರ್ ಬಂದು ಹೊಡೆದು ನಮ್ಮ ಕಾನ್ಷಿಯಸ್ನೆಸ್ ಹೋಯಿತು. ಕಾನ್ಷಿಯಸ್ನೆಸ್ ಬರೋ ಅಷ್ಟರಲ್ಲಿ ಫ್ರೆಂಡ್ಸ್ ಎಲ್ಲ ನಮ್ಮನ್ನ ಕರ್ಕೊಂಡು ಹಾಸ್ಪಿಟ್ಲಿಗೆ ಬರ್ತಿದ್ದರು. ಆಮೇಲೆ ಇಲ್ಲಿಗೆ ಬಂದಾಗ ಟ್ರೀಟ್ಮೆಂಟ್ ಕೊಟ್ಟರು ಚೆನ್ನಾಗಿ. ಅಲ್ಲಿ ಇಲ್ಲಿಗೆ ಬಂದಮೇಲೆ ಗೊತ್ತಾಯಿತು ಈ ಸ್ಟೂಡೆಂಟ್ಸಿಗೆ, ನಮ್ಮ ಫ್ರೆಂಡ್ಸಿಗೆಲ್ಲ ಈ ಥರ ಆಗಿದೆ ಅಂತ.
ಈಗ ಮೂವರು ವಿದ್ಯಾರ್ಥಿಗಳ ಸಾವನ್ನಪ್ಪಿದ್ದಾರೆ. ಆ ವಿದ್ಯಾರ್ಥಿಗಳು ತಮಗೆ ಹತ್ತಿರದ ಸ್ನೇಹಿತರ ಇದ್ದ ಜೊತೆಯಲ್ಲೇ ವಿದ್ಯಾಭ್ಯಾಸ ಮಾಡ್ತಿದ್ರಿ, ಜೊತೆಗೆ ರೂಮ್ಮೇಟ್ ಏನೇ?
ನಮ್ಮ ರೂಮ್ಮೇಟ್ಸೇ ಅವರು, ನಮ್ಮ ಕ್ಲಾಸ್ಮೇಟ್ಸು, ಜೊತೆಯಲ್ಲೇ ವಿದ್ಯಾಭ್ಯಾಸ ಮಾಡ್ತಿದ್ದು, ಜೊತೆಯಲ್ಲೇ ಇರ್ತಿದ್ವಿ ಯಾವಾಗಲೂ, ಜೊತೆಯಲ್ಲೇ ಜೊತೆಯಲ್ಲೇ ನಿಂತಿದ್ವಿ ನಾವು ಗ್ರೂಪಲ್ಲಿ.
ಯಾರ್ಯಾರು ಯಾರ್ಯಾರು?
ಸುರೇಶ, ಪ್ರವೀಣ ಮತ್ತು ಮಿಥುನು, ನಾವು ಇನ್ನೂ ಸುಮಾರು ಇಲ್ಲಿ ಅಡ್ಮಿಟ್ ಆಗಿರೋ ಎಲ್ಲ ನಾವೆಲ್ಲ ಒಟ್ಟಿಗೆ ಒಂದೇ ಗುಂಪಲ್ಲಿ ನಿಂತ್ಕೊಂಡಿದ್ವಿ. ಅದು ಹಿಂದ್ಗಡೆಯಿಂದ ಬಂದ ಟ್ರಕ್ಕು ಗೊತ್ತಾಗದೇ ನಮಗೆ ಗೊತ್ತಾಗಿಲ್ಲ ಬಂದಿದ್ದು, ಹಿಂದ್ಗಡೆಯಿಂದ ಬಂದು ಹೊಡೆದಾಗ ನಮಗೆ ಕಾನ್ಷಿಯಸ್ನೆಸ್ ಹೋಗಿತ್ತು.
ಈಗ ನೀವು ಒಂದು ಕಡೆ ವಿದ್ಯಾಭ್ಯಾಸ ಮಾಡಿ ಜೀವನವನ್ನು ರೂಪಿಸ್ಕೊಳ್ಳೋದಕ್ಕೆ, ತಮ್ಮ ಭವಿಷ್ಯವನ್ನು ರೂಪಿಸೋದಕ್ಕೆ ತಂದೆ ತಾಯಿ ಕನಸು ಕಂಡಿದ್ರು. ಈಗ ಒಂದು ಕಡೆ ಮೂರು ವಿದ್ಯಾರ್ಥಿಗಳನ್ನು ಕಳ್ಕೊಳ್ಳೋ ಸ್ಥಿತಿ, ಜೊತೆಗೆ ನಿಮಗೆ ಏಟು ಆಗಿದೆ, ಏನು ಹೇಳ್ತೀರಿ?
ಏನು ಹೇಳ್ಬೇಕು ಗೊತ್ತಿಲ್ಲ ಸರ್. ಕಳ್ಕೊಂಡ್ರೆ ದುಃಖ ಪಡಬೇಕು, ಇಲ್ಲ ನಮಗೆ ಇಷ್ಟ ಆಗಿದೆ ಅಂತ ಖುಷಿ ಪಡಬೇಕೋ ಗೊತ್ತಾಗ್ತಿಲ್ಲ.
ಮಧುಕರ್, ಇದು ಗಾಯಗೊಂಡಿರುವಂತಹ BE ವಿದ್ಯಾರ್ಥಿಯ ಮಾತು. ಆತನಿಗೂ ಸಹ ತನ್ನ ಸಹಪಾಠಿಗಳನ್ನು ಕಳೆದುಕೊಂಡು ಸಾಕಷ್ಟು ದುಃಖದಲ್ಲಿದ್ದಾನೆ. ಅವರ ರೂಮ್ಮೇಟ್ಗಳು ಮೂವರು ಸಹ ಈ ದುಃಖ ಒಂದು ಕಡೆ ಆದರೆ ಆತನಿಗೂ ಸಹ ಏಟು ಬಿದ್ದಿರೋದ್ರಿಂದ ಅವನೂ ಸಹ ನೋವಿನಲ್ಲಿದ್ದಾನೆ. ಆದರೆ ವಿದ್ಯಾಭ್ಯಾಸಕ್ಕಾಗಿ ಬಂದು ಜೊತೆಗೆ ಗಣೇಶೋತ್ಸವದಲ್ಲಿ ಪ್ರತಿ ಬಾರಿಯೂ ಸಹ ಆ ಒಂದು ಪಾಲ್ಗೊಳ್ತಾ ಇದ್ದರು. ಅಲ್ಲಿ ಹಾಸ್ಟೆಲ್ ಪಕ್ಕದಲ್ಲೇ ಗಣೇಶೋತ್ಸವ ನಡೆಯೋದ್ರಿಂದ ಆ ಮೆರವಣಿಗೆಯಲ್ಲಿ ಪಾಲ್ಗೊಂಡು ಖುಷಿ ಖುಷಿಯಾಗಿ ಊರಿನವರ ಜೊತೆ ಅಲ್ಲಿ ಹಾಸ್ಟೆಲ್ ಇರೋದ್ರಿಂದ ಅವರೂ ಸಹ ಮೊಸಳೆ ಹೊಸಳ್ಳಿಯ ಊರಿನವರಂತೆ ಅಲ್ಲಿಯ ಸಡಗರ ಸಂಭ್ರಮದಲ್ಲಿ ಪಾಲ್ಗೊಳ್ತಾ ಇದ್ರು. ಆದರೆ ಈ ಬಾರಿಯ ದುರಂತ ಎಲ್ಲರನ್ನೂ ಸಹ ಅಕ್ಷರಶಃ ನೋವಿನಲ್ಲಿ ಮುಳುಗಿಸಿದೆ, ಕಣ್ಣೀರಿನಲ್ಲಿ, ಕಣ್ಣೀರ ಕಡಲಲ್ಲಿ ಮುಳುಗಿಸಿದೆ. ಹೀಗಾಗಿ ಸಾಕಷ್ಟು ನೋವಿನಲ್ಲಿ ವಿದ್ಯಾರ್ಥಿಗಳಿದ್ದಾರೆ. ಜೊತೆಗೆ ಮೂವರು ಮಕ್ಕಳನ್ನು ಕಳೆದುಕೊಂಡಂಥ ಪೋಷಕರ ಸ್ಥಿತಿ ಹೇಳತೀರದಾಗಿತ್ತು. ಆದರೆ ಈ ಗಾಯಗೊಂಡಿರುವ ಮಕ್ಕಳನ್ನು ಸಹ ನೋಡಕ್ಕೆ ಬಂದಿರುವ ಸಹ ಪೋಷಕರು ಸಹ ಸಾಕಷ್ಟು ನೋವಿನಲ್ಲಿ ಸದ್ಯ ಇದ್ದಾರೆ. ಮಕ್ಕಳಿಗೆ ಚಿಕಿತ್ಸೆಯನ್ನು ಕೊಡಿಸ್ತಾ ಇದ್ದಾರೆ. ಆದರೆ ತಮ್ಮಗಳದ ಅಲ್ಲದ ತಪ್ಪಿಗೆ ಈ ರೀತಿಯ ಒಂದು ದುರಂತದಲ್ಲಿ ನೋವನ್ನು ಅನುಭವಿಸಬೇಕಲ್ಲ ಅನ್ನುವಂಥ ಸ್ಥಿತಿ ಸದ್ಯ ಎಲ್ಲರದ್ದಾಗಿದೆ.
Okay
ಮಧುಕರ್.
okay, thank you Harish ಡೀಟೇಲ್ಸ್ಗೆ. ಸುದ್ದಿ ಮುಂದುವರಿಯುತ್ತೆ ಚಿಕ್ಕದೊಂದು ಬ್ರೇಕ್ ನಂತರ.
ಇದು Asianet news network ಪ್ರಸ್ತುತಿ.